Friends, welcome back to my channel. Friends ನೋಡ್ರಿ, ಇವತ್ತು ಬೆಳಗ್ಗೆ ಇದ್ದಾನೆ ವ್ಲಾಗ ಸ್ಟಾರ್ಟ್ ಮಾಡ್ಕೊಂಡಿನಿ. ಇವತ್ತಿನ ವಿಡಿಯೋದಾಗ ನಾನು ನಿಮ್ಮ ಜೊತೆ ಏನು ಶೇರ್ ಮಾಡ್ಕೊಕಿದ್ದೀನಿ ಅಂದ್ರೆ, ನೋಡ್ರಿ ನನ್ನ ಮಗ ಕೂಡ ಆಲ್ರೆಡಿ ಎದ್ದು ಕುಂತ ಆಟ ಆಡಾಕ್ತೇನು. ಇವತ್ತಿನ ವಿಡಿಯೋದಾಗ ನಾನು ನಿಮ್ಮ ಜೊತೆ ಏನು ಶೇರ್ ಮಾಡ್ಕೊಳತ್ತೀನಿ ಅಂದ್ರೆ, ಈ ಜಾಸ್ತಿ ಹೇರ್ ಫಾಲ್ ಆಗ್ತೈತೆ ನೋಡ್ರಿ. ಬೇಬೀಸ್ ಒಳಗೂ ಕೂಡ three to four months babies ಕೂಡ ಹೇರ್ ಲಾಸ್ ಆಗ್ತೈತಿ, ಅಂದ್ರೆ ಹೇರ್ ಫಾಲ್ ಆಗ್ತೈತಿ ಬೇಬೀಸ್ಗೂ ಕೂಡ. ಹೇರ್ ಫಾಲ್ ಯಾಕೆ ಆಗ್ತೈತಿ ಬೇಬೀಸ್ಗೆ ಅಂತ ಹೇಳಿ ಈ ವಿಡಿಯೋದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ನಿಮ್ಗೆ ಇವಾಗ ತೋರಿಸ್ತೀನಿ. ಈ ತಲೆಯಾಗ ಹೊಟ್ಟು ಕಾಣಿಸ್ತಿರ್ಬೋದು ನಿಮ್ಗೆ. ಈ ರೀತಿ ಹೊಟ್ಟಿದ್ರೆ ಕೂಡ ಹೇರ್ ಲಾಸ್ ಆಗ್ತೈತಿ ಬೇಬೀಸ್ಗೆ. ಫಸ್ಟ್ ರೀಸನ್ ಏನಂದ್ರೆ ಬೇಬೀಸ್ಗೆ ಹೇರ್ ಹೇರ್ ಫಾಲ್ ಆಗಕ್ಕೆ ಬೇಬಿ ತಲೆಯಾಗ ಹೊಟ್ಟಿರ್ತೈತಿ ನೋಡ್ರಿ. ಚಿಕ್ಕ ಚಿಕ್ಕ ಥರ ಈ ವಿಂಟರ್ ಟೈಮ್ ಒಳಗೆ ಬೇಬೀಸ್ಗೂ ಕೂಡ ಹೊಟ್ಟಾಗ್ತೈತಿ. ಆ ಹೊಟ್ಟಿಂದ ಕೂಡ ಬೇಬೀಸ್ ತಲೆಯೊಳಗೆ ಹೇರ್ ಫಾಲ್ ಆಗೋ ಚಾನ್ಸಸ್ ಇರ್ತೈತಿ. ಇದಕ್ಕೆ ನಾವು ಹೆದರ್ಕೊಳ್ಳುವಂಥ ನೆಸಸರಿ ಏನೂ ಇಲ್ಲ, ಯಾಕಂದ್ರೆ ಇದು ಒಂದು ಕಾಮನ್ ಥಿಂಗ್ ಐತಿ. ಸೊ ಅದ್ರ ಸಲುವಾಗಿ ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಏನಂದ್ರೆ, ಬೇಬೀಸ್ಗೆ ಹೇರ್ ಫಾಲ್ ಆಗಕ್ಕೆ ಎರಡನೇ ರೀಸನ್ ನೋಡ್ರಿ. ಎರಡನೇ ರೀಸನ್ ಏನಂದ್ರೆ, ಬೇಬೀಸ್ಗೆ ತಲೆಯೊಳಗೆ ಏನಾದರೂ ಇನ್ಫೆಕ್ಷನ್ ಆಗಿದ್ರೆ ಅಥವಾ ಏನಾದರೂ ನೋವು ಆಗಿದ್ರೆ ಕೂಡ ಅಲ್ಲಿನ ಹೇರ್ ಲಾಸ್ ಆಗೋ ಚಾನ್ಸಸ್ ಇರ್ತೈತಿ. ಅದನ್ನು ಬಿಟ್ಟರೆ ಇನ್ನೊಂದು ಇನ್ನೊಂದು ಏನಂದ್ರೆ, ಕಂಟಿನ್ಯೂಸ್ ಆಗಿ ಬೇಬಿನ ಒಂದೇ ಕಡೆ ಮಲಗಿಸ್ಕೋದ್ರಿಂದ ಕೂಡ ಬೇಬಿಗೆ ಹೇರ್ ಲಾಸ್ ಆಗೋ ಚಾನ್ಸಸ್ ಇರ್ತೈತಿ. ಹಿಂಗೆ ನಿಮ್ಮ ಬೇಬಿಗೆ ಕಂಟಿನ್ಯೂಸ್ ಆಗಿ ಹೇರ್ ಲಾಸ್ ಆಗಾಗ್ತೈತಿ, ಹೇರ್ ವಾಪಸ್ ಬರ್ತಾನೆ ಇಲ್ಲ ಅಂದ್ರೆ ನೀವು ಒಂದ್ಸಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗ್ತೈತಿ. ಇನ್ನೊಂದು ನೆಕ್ಸ್ಟ್ ಏನಂದ್ರೆ, ಈ ಹೊಟ್ಟಾದಾಗ ತಲೆ ಕೂದಲು ಉದುರೋದು, ಆಮೇಲೆ ಬೇಬೀಸ್ಗೆ ಒಂದೇ ಕಡೆ ಮಲಗಿ ಮಲಗಿ ತಲೆ ಕೂದಲು ಉದುರೋದು, ಇನ್ಫೆಕ್ಷನ್ ಆಗಿ ತಲೆ ಕೂದಲು ಉದುರೋದು, ಇದಕ್ಕೆ ಜಾಸ್ತಿ ಟೆನ್ಷನ್ ತೊಗೊಳ್ಳೋ ನೆಸೆಟ ನೆಸಸರಿ ಇಲ್ಲ ನೋಡ್ರಿ. ಯಾಕಂದ್ರೆ ಇದು ಕಾಮನ್ ಥಿಂಗ್ ಐತಿ ಮತ್ತು ಬೇಬೀಸ್ಗೆ ಈ ಕೂದಲು ವಾಪಸ್ ಬ ಬರ್ತಾವು, ಹಂಗೆ ಏನಿರಂಗಿಲ್ಲ. ಯಾಕಂದ್ರೆ ಈ ಕಡೆ ನೋಡ್ತಿರ್ಬೋದು ನಿಮ್ಗೆ, ಈ ಕಡೆ ಎಲ್ಲ ನನ್ನ ಬೇಬೀಸ್ಗೆ ಫುಲ್ ಕಂಪ್ಲೀಟಾಗಿ ಹೇರ್ ಲಾಸ್ ಆಗಿ ಹೋಗಿತ್ತು ನೋಡ್ರಿ. ಏನು ಕೂದಲನೇ ಇರಲಿಲ್ಲ. ಸೊ ನಾ ಅದನ್ನು ಪಿಕ್ ತೊಗೊಂಡಿಲ್ಲ, ಹಂಗೆ ಕೂದಲನೇ ಇರಲಿಲ್ಲ. ಇವೇನು ಮುಂದೆ ಮುಂದ್ಗಡೆ ಕಾಣಿಸತ್ತವಲ್ಲ ಇವಷ್ಟೇ ಕೂದಲಿದ್ದು. ಸೊ ನೆಕ್ಸ್ಟ್ ನಾ ಕೂದಲ ಬರಂಗಿಲ್ಲ ಅಂತ ಅಂದ್ಕೊಂಡಿದ್ನಿ, ಅಂದ್ರೆ ಇನ್ನೇನು ಹೇರ್ ಗ್ರೋತ್ ಆಗಂಗಿಲ್ಲ ಒಂದತ್ತು ತಿಳ್ಕೊಂಡಿದ್ನಿ, ಎಲ್ಲ ಕೂದಲು ಹೋಗ್ತಾವೆ ಇದೇ ರೀತಿ ಅಂತ ಅಂದ್ಕೊಂಡಿದ್ನಿ. ಆಮೇಲೆ ಏನೂ ಆಗಲಿಲ್ಲ, ಅವಂಗ ತಲೆಯಲ್ಲಿ ಹೊಟ್ಟಿರೋದ್ರಿಂದನ ಅವಂಗ ಹೇರ್ ಫಾಲ್ ಆಗ್ತಿತ್ತು. ಸೊ ನೀವು ತಲೆಯಲ್ಲಿ ಹೊಟ್ಟಿದ್ರೆ ಏನೂ ಟೆನ್ಷನ್ ತೊಗೋಕೆ ಹೋಗ್ಬೇಡ್ರಿ. ಯಾಕಂದ್ರೆ three to four five to five to six months ಒಳಗೆ ಬೇಬೀಸ್ಗೆ ಹೇರ್ ಫಾಲ್ ಆಗೋದು ಕಾಮನ್ ಐತಿ. ಮತ್ತು ಕಂಟಿನ್ಯೂಸ್ಲಿ ಹೇರ್ ಹೇರ್ ಫಾಲ್ ಆಗತ್ತಿತ್ತಂದ್ರೆ ಏನಾದರೂ ಡಿಸೀಸ್ ಇದ್ರೂ ಕೂಡ ಈ ರೀತಿ ಆಗೋ ಚಾನ್ಸಸ್ ಇರ್ತೈತಿ. ಅದಕ್ಕೆ ನೀವು ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಬೆಟ್ರ್ ಅಂತ ನನಗೆ ಅನಿಸ್ತೈತಿ ನೋಡ್ರಿ.
ಹಂಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡತ್ತೀರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಆಮೇಲೆ ಮದರ್ಹುಡ್ಗೆ ಸಂಬಂಧಪಟ್ಟಂಥ ಎಲ್ಲ ವೀಡಿಯೋಸ್ಗಳು ನಿಮ್ಗೆ ಬರ್ತಾವೆ. ಆ್ಯಂಡ್ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದು ಬೆಲ್ನ ಕೂಡ ಕ್ಲಿಕ್ ಮಾಡಿರಿ. ಇದರಿಂದ ನಾವು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಕೂಡ ನಿಮ್ಗೆ ಬರ್ತೈತಿ. So thank you for watching. Bye bye.